ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ ಹತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ನೂರೈವತ್ತು ಗ್ರಾಮ್ ಮತ್ತು ಐದು ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ ಐವತ್ತು ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ ಐವತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ಐದು ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಕೂತ್ಕೊಂಡು ಅವ್ರ ಮುಂದೆ ನಾನು ತೋರಿಸಿದೆ, ನೋಡಿ ಈ ರೀತಿ ಮಾಡಿದ್ದೀನಿ ಅಂತ. ಬಹಳ ಖುಷಿ ಆಯ್ತು ಅವ್ರಿಗೆ, ಏನು ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದಾರಲ್ಲ ಅಂತ. ಅವರೇ ಮಾತಾಡ್ತಾ ಇದ್ರು, ನಮ್ಮವ್ರಿಗೆ ಯಾರಿಗೂ ಈ ಥರ ಐಡಿಯಾ ಬರಲಿಲ್ಲಲ್ಲ, ನೀವು ಹೆಂಗೆ ಇದೆಲ್ಲ ಯೋಚನೆ ಮಾಡಿ ಮಾಡಿಸಿದ್ರಿ ಅಂತ ಕೇಳಿದ್ರು. ನಾನು ಹೇಳ್ದೆ, ಇಲ್ಲ, ನಾನು ಇದು ಕನಸಿದ್ದು. ನಾನು ಹೇಳಿದೆ ಅವ್ರಿಗೆ, ಅತೀಕ್ ಅವ್ರಿಗೆ, ನೀವು ಹಣಕಾಸು ಇಲಾಖೆ ಇದ್ರೆ ದಯವಿಟ್ಟು ಇದನ್ನ ನೀವು ನಿವೃತ್ತಿ ಆಗೋಕೆ ಮುಂಚೆ ನನಗೆ ಇದು ಕೊಡಬೇಕು, ನಿಮ್ಗೆ ಒಳ್ಳೇದಾಗ್ತದೆ. ಇಲ್ಲ, ನಾನು ನನಗೂ ಭಾಳ ಗೌರವ ಇದೆ, ನಾನು ಮುರುಗಮಲ್ಲ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ, ಹೋಗಿದ್ದೀನಿ ಅಂತ ಹೇಳಿ. ಇವತ್ತು ಮೂವತ್ತೆರಡು ಕೋಟಿ ಇಡೀ ರಾಜ್ಯದಲ್ಲೇ ಯಾವುದೇ ಯಾವುದೇ ಇದುವರೆಗೂ ಇದುವರೆಗೂ ಯಾವುದೇ ದರ್ಗಾ ಮತ್ತೊಂದಕ್ಕೆ, ಹಜ್ ಭವನ ಮತ್ತೊಂದು ಬೇರೆ ವಿಚಾರ, ಇದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣಕಾಸು ತರುವಂಥ ಕೆಲಸ ಆಗಿಲ್ಲ. ಇದು ಇಷ್ಟೆಲ್ಲ ನಾನು ಮಾಡಬೇಕಾದ್ರೆ ಆ ಜನಾಂಗದ ಮೇಲೆ ನನಗಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಇದೆ ತಾನೆ. ಆ ಜನಾಂಗದ ಮೇಲೆ ನನ್ನ ಪ್ರೀತಿ ವಿಶ್ವಾಸ ಇಲ್ಲ ಅಂದ್ರೆ ನಾನು ಯಾಕೆ ಮಾಡಬೇಕು? ಇದು ಇದು ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ಲಿ ಬಿಡಪ್ಪ, ಇಷ್ಟು ಇಷ್ಟು ದಿವಸ ನಡ್ಕೊಂಡು ಹೋಗ್ತಾ ಇದೆ, ಏನಾಗ್ಬಿಟ್ಟಿದೆ, ಹೋಗ್ಲಿ ಬಿಡು ಅಂತ ಹೇಳ್ಬೋದು. ಇವತ್ತು ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ. ಆದರೆ ಕೆಲವ್ರಿಗೆ ಬಹುಶಃ ಈ ರೀತಿಯಾಗಿ ಇದ್ರೆ ಕೂಡ ಪಾಪ ಅವರು ಹೇಳ್ತಾ ಇದ್ದಾರೆ. ಇವತ್ತು ಅಧಿಕಾರಿಗಳು ಮಾತಾಡಿದ್ರೆ ಅವ್ರ ವಿರೋಧಿ ಇರೋರು ಯಾರು ಇವತ್ತು ಅಧಿಕಾರಿಗಳು? ಈಗ ನಮ್ಮ ಚಲಪತಿ ಅವರು ಯಾವ ಜನಾಂಗಕ್ಕೆ ಸೇರಿರುವಂಥವ್ರು, ನಮ್ಮ ಸುದರ್ಶನ್ ಅವರು ಯಾವ ಜಾತಿಗೆ ಸೇರಿರ್ತಕ್ಕಂಥವ್ರು, ಇಲ್ಲಿ ನಮ್ಮ ಇ ಒ ಯಾವ ಜಾತಿಗೆ ಸೇರಿರುವಂಥವ್ರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟ್ರು ಯಾವ ಜಾತಿಗೆ ಸೇರಿರುವಂಥವ್ರು, ಇವತ್ತು ಎಲ್ಲರೂ ಎಲ್ಲ ಜಾತಿ ವರ್ಗದವರನ್ನ ಇವತ್ತು ನಮ್ಮ ಅಡಿಷನಲ್ ಎಸ್ ಪಿ ಅಲ್ಪಸಂಖ್ಯಾತರು, ನಮ್ಮ ಡೆಪ್ಟಿ ಸೆಕ್ರೆಟರಿ ಅಲ್ಪಸಂಖ್ಯಾತರು, ಇವತ್ತು ನಮ್ಮ ಡಿ ಸಿ ಅವರು ಹಿಂದುಳಿದ ವರ್ಗದವರು, ನಮ್ಮ ಸಿ ಅವರು ಯಾವ ಜಾತಿ ನನಗೆ ಗೊತ್ತಿಲ್ಲ.
ಸಿ ಅವರ ನನಗೆ ಗೊತ್ತಿಲ್ಲ ನೋಡಿ, ನನಗೆ ಗೊತ್ತಿಲ್ಲ, ನಾನು ನಾನು ಯಾರಿಗೂ ಕೇಳೋದಿಲ್ಲ. ಇವತ್ತು ಈ ರೀತಿಯಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಇದ್ರೆ ಇವತ್ತು ಆ ಅಧಿಕಾರಿಗಳು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮೇಲೆ ಅವ್ರ ಮೇಲೆ ದಾಳಿ, ಅವ್ರ ಮೇಲೆ ಎಲ್ಲ ಅರ್ಜಿಗಳು ಕೊಡುವಂಥದ್ದು, ಇವೆಲ್ಲ ಯಾಕೆ ಅವಶ್ಯಕತೆ ಇದೆ? ಈಗ ನಮಗೆ ಜನ ಅವಕಾಶ ಕೊಟ್ಟಿದ್ದಾರೆ, ನಾನು ಈಗ ಸರ್ಕಾರದಲ್ಲಿದ್ದೀನಿ, ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ. ನಾನು ತಪ್ಪು ಹೆಜ್ಜೆ ಇಟ್ಟರೆ ನೀವು ಅದನ್ನು ಹೇಳಿ. ಆದರೆ ರಾಜಕೀಯ ಕಾರಣಗಳಿಗೆ ಸಮಾಜದಲ್ಲಿ ಸಮಾಜವನ್ನ ಒಡಿತಕ್ಕಂಥ, ಸಮಾಜವನ್ನ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸ ಮಾಡಿದ್ರೆ ಜನ ಬುದ್ಧಿವಂತರಿದ್ದಾರೆ. ಜನ ಯಾರು ಯಾಮಾರಿಸುವಂಥ ಮಾತುಗಳನ್ನ ಇನ್ನ ಮುಂದೆ ಕೇಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಕಣ್ಣು ಮುಂದೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಯನ್ನ ನೋಡಿ ಜನ ತೀರ್ಮಾನ ಮಾಡ್ತಾರೆ. ಇಲ್ಲಿ ನಮ್ಮ ರೋನಿ ರೋಹಿಲ್ ರೋಹಿಲ್ ಇದ್ದಾನೆ, ರೋಹಿಲ್ ಏನಪ್ಪ ರೋಹಿಲ್, ಈಗ ಅವರ ಏರಿಯಾಗೆ ನಾನು ಹೋಗಿದ್ದೆ ಎಲೆಕ್ಷನ್ ಟೈಮಲ್ಲಿ. ಸುಮಾರು ಎರಡೆರಡು ಕುಟುಂಬ ಒಂದೊಂದು ಸಣ್ಣ ಮನೆಯಲ್ಲಿದ್ದಾರೆ. ನಾನು ಅವತ್ತೇ ಹೇಳಿದ್ದೆ, ಒಂದು ನಿಮಗೆಲ್ಲ ಬೇರೆ ಒಂದು ಇದು ಮಾಡ್ಕೊಡ್ತೀನಿ ಅಂತ. ಇದೆಲ್ಲದರ ಪರಿಣಾಮನೇ ನಾನು ಇವತ್ತು ಹೊಸ ಜಾಗ ಹುಡುಕಿ ಅಲ್ಲೆಲ್ಲ ಏನೋ ವ್ಯವಸ್ಥೆ ಮಾಡಬೇಕು. ತಕ್ಷಣ ಆಗೋದಿಲ್ಲ, ಎಲ್ಲ ಯಾವುದು ತಕ್ಷಣ ಆಗಲ್ಲ. ಈಗ ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು, ಹತ್ತು ವರ್ಷ ಹತ್ತು ವರ್ಷ ಅಲ್ಲ, ಪಂದ್ರ ಬೀಸ್ ಸಾಲ್ಕ ಇದೆ. ಇದೆಲ್ಲ ಸರ್ವೆ ಮಾಡಿಸಿದ್ದೀನಿ ನಾನು, ಇದೆಲ್ಲ ಸರ್ವೆ ಮಾಡಿಸಿದ್ದೀನಿ, ಇವೆಲ್ಲ ಸರ್ವೆ ಮಾಡಿಸಿದ್ದೀನಿ. ಅದರಿಂದ ಕೆಲವು ಸಂದರ್ಭದಲ್ಲಿ ನಮಗೆ ಜಾಗ ಸಿಗದೆ ಇರ್ಬೋದು. ಈಗ ನಾನು ಎಲ್ಲೋ ಜಾಗ ಕೊಟ್ಟರು.